Short circuit ಅಗ್ನಿ ಅವಘಡ. ದೇವನಹಳ್ಳಿ ಯಲಹಂಕ ರಾಷ್ಟ್ರೀಯ ಹೆದ್ದಾರಿ ಸಮೀಪದ ಕಡಿಗೇನಹಳ್ಳಿ ಇತಿಹಾಸ ಹೋಟೆಲ್ ಸಮೀಪದ jockeyshowroom ಮಳಿಗೆಗೆ ಆಕಸ್ಮಿಕ ಬೆಂಕಿ. ಹೊತ್ತಿ ಉರಿತಾ ಇರುವ ಸಂಪೂರ್ಣ ಕಟ್ಟಡ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಆಗಮನ. ಅಗ್ನಿ ನಂದಿಸಲು ಹರಸಾಹಸ ಪಡುತ್ತಿರುವ ಸಿಬ್ಬಂದಿ ವರ್ಗ. ಸದ್ಯ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.
ಏನ ಶಿಷ್ಯ ಇದು ಯಾವ ಮಾರಿದ್ರ ಅಷ್ಟು ಧೂಳು.
ಸ್ವಲ್ಪ ಸ್ವಲ್ಪ ಅಂಟ್ಕೊಂಡಿದ್ ನೋಡಿದು.
ಏ ನಮ್ಮ ವೈರ್ ಎತ್ಕೊಂಡ್ಬಿಡ್ತು.
ಗಾಡಿಗಳು ಅಂಟ್ಕೊಂಡ್ಬಿಡ್ತಾವ ಇತ್ತು. ಪಕ್ಕದ ಅಂಟ್ಕಂತಪ್ಪ, ಪಕ್ಕದ ಅಂಟ್ಕಂತ.
ಏ ಮೇಲ್ಗಡೆ ಇದು ಅಂಟ್ಕೊಂಡ್ಬಿಡ್ತು, ಬೋರ್ಡ್ ಅಂಟ್ಕೊಂಡ್ಬಿಡ್ತು.
ಇಲ್ಲಿ ನೋಡಿ, ಕಾರ್ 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 ಎತ್ತುತ್ತಾನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.